ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಹದಿನೆಂಟು. ಸ್ವೀಟ್ ತಿಂದು ತಿಂದು ನೀನು ತುಂಬ ಸ್ವೀಟ್ ಆಗಿಬಿಟ್ಟಿದೀಯಾ, ದಿನಾ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ, ಏನು ಮಾಡಲಿ? ನಿನ್ನ ಎಲ್ಲೂ ಕಳಿಸಲ್ಲ, ಇಲ್ಲೇ ಹೀಗೆ ಕಟ್ಟಿ ಹಾಕಬೇಕು ಅಂತ ಅನ್ನಿಸ್ತಾ ಇದೆ ಎಂದು ಹೇಳುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸುತ್ತಾ ಅವಳ ತುಟಿಗಳ ಜೇನು ಹೀರಲಾರಂಭಿಸಿದ. ನೀನು ತುಂಬ ಡೀಸೆಂಟ್ ಹುಡುಗ ಅಂತ ಅಂದ್ಕೊಂಡಿದ್ದೆ. ನಂಗಂತೂ ತುಂಬ ದಾಹ, ಗಂಟಲೆಲ್ಲ ಒಣಗಿದೆ. ನನ್ನ ಬಾಯಾರಿಕೆ ನೀಗಿಸಿದ ಮೇಲೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿ. ರಾತ್ರಿ ಪೂರ್ತಿ ಜಾಗರಣೆ ಮಾಡೋಕೆ ನಾನು ರೆಡಿ ಇದ್ದೀನಿ. ತಾವು? ಅವಳತ್ತ ನೋಡಿ ಕಣ್ಣು ಹೊಡೆದ ಸಿದ್ಧಾಂತ್. ನಂಗೆ ನಾನು ಮದುವೆ ಆದವಳು ಅಂತ ಗೊತ್ತಿರುವುದಕ್ಕೆ ಇವತ್ತು ನನ್ನ ಗಂಡನ ಮನೆಗೆ ಬರಬೇಕು ಅಂತ ನಾನಾಗಿ ಬಾಯಿ ಬಿಟ್ಟು ಹೇಳಿ ಬರ್ತಾ ಇರೋದು. ಅದು ನೆನಪೇ ಇಲ್ಲದೆ ಇದ್ದಿದ್ದು ನಂಗಲ್ಲ, ನಿಂಗೇನೆ ಅವನತ್ತ ಚೂಪು ನೋಟ ಬೀರುತ್ತಾ ಹೇಳಿದಳು ಸನಿಹಾ. ಅವಳು ತಾನಾಗಿ ಕೇಳಿಕೊಂಡು ಮನೆಗೆ ಬಂದಿದ್ದೇನೆ ಎಂದು ಹೇಳಿದಾಗ ಸಿದ್ಧಾಂತ್ಗೆ ಅಂದು ಮದುವೆಯ ದಿನ ಅವಳ ತಂದೆಗೆ ಹಾಕಿದ ಚಾಲೆಂಜಿನ ನೆನಪಾಯಿತು. ಅವನ ಮುಖದಲ್ಲಿ ನಸುನಗು ಅರಳಿತು. ಯಾಕೆ ನಗ್ತಾ ಇದ್ದೀಯಾ? ನಾನು ಜೋಕ್ ಮಾಡಿದ್ದಲ್ಲ. ಸನಿಹಾ ಹೇಳಿದಾಗ ಅವಳಿಗೆ ಉತ್ತರಿಸಿದ ಸಿದ್ಧಾಂತ್, ಆವತ್ತು ಮದುವೆ ದಿನ ನಿಮ್ಮಪ್ಪ ನಿನ್ನ ಕೈ ಹಿಡಿದು ಎಳೆದುಕೊಂಡು ಹೋಗ್ತಾ ಇದ್ರಲ್ಲ, ಆಗ ನಾನೇನು ಹೇಳಿದೆ ನೆನಪು ಮಾಡ್ಕೊ. ಈಗ ನೀನೇ ಹೇಳಿದ್ಯಲ್ಲ ನಾನಾಗಿ ಕೇಳ್ಕೊಂಡು ನಮ್ಮ ಮನೆಗೆ ಬಂದೆ ಅಂತ. ನಾನು ಅಂದ್ಕೊಂಡಿರೋ ಹಾಗೆ ಆಯ್ತಲ್ಲ ಅಂತ ನನಗೆ ಖುಷಿ ಆಗ್ತಾ ಇದೆ. ನೀನು ವಿನ್ನಾಗಿದ್ದಕ್ಕೆ ನನ್ನ ಕಡೆಯಿಂದ ಕಂಗ್ರಾಟ್ಸ್ ಎಂದು ಹೇಳಿದಾಗ ಸಾನು, ನೀನು ತುಂಬ ಕಂಜೂಸ್, ಇದನ್ನೇ ಸ್ವೀಟಾಗಿ ಹೇಳ್ತೀಯೇನೋ ಅಂತ ಅಂದ್ಕೊಂಡಿದ್ದೆ. ಅವನು ಅವಳಿಂದ ಏನೋ ಬಯಸುತ್ತಿದ್ದ. ಸ್ವೀಟ್ ಆಗಿ ಹೇಳಬೇಕಾ? ಹೇಳ್ತೀನಿ ಇರು ಒಂದ್ನಿಮಿಷ ಎಂದು ಹೇಳುತ್ತಾ ಅಕ್ಕ ಮಾಡಿದ್ದ ಮೈಸೂರು ಪಾಕನ್ನು ಕೊಟ್ಟಿದ್ದಳಲ್ಲ, ಅದನ್ನು ತನ್ನ ಬ್ಯಾಗ್ನಿಂದ ಹೊರತೆಗೆದು ಈಗ ಬಾಯಿ ತೆರಿ, ಸ್ವೀಟ್ ತಿನ್ನಿಸ್ತಾನೆ ಹೇಳ್ತೀನಿ ಎಂದು ಹೇಳಿದಾಗ ಸಿದ್ಧಾಂತ್ ಅವಳತ್ತ ತೀಕ್ಷ್ಣ ನೋಟ ಬೀರುತ್ತಾ ಹೇಳಿದ, ನಂಗೀಗ ಒಂದು ಡೌಟ್ ಆಗ್ತಾ ಇದೆ, ನೀನು ಎಂ ಎಸ್ ಸಿ ಮಾಡ್ತಿರೋದಾ ಅಥವಾ ಕೆ ಜಿ ಕ್ಲಾಸ್ಗೆ ಹೋಗ್ತಾ ಇದ್ದೀಯಾ ಅಂತ. ಬೇಕೆಂದೇ ಅವಳನ್ನು ರೇಗಿಸಲು ಹೇಳಿದ ಸಿದ್ಧಾಂತ್, ಮತ್ತೆ? ಯಾಕೆ ನನ್ನ ಮದುವೆಯಾಗಿದ್ದು? ಕೆ ಜಿ ಕ್ಲಾಸ್ಗೆ ಹೋಗುವವರನ್ನ ಮದುವೆಯಾಗೋದು ಕಾನೂನು ಬಾಹಿರ ಅಂತ ಗೊತ್ತಿಲ್ವಾ ನಿಂಗೆ? ಅವಳು ಏನೂ ಅರಿಯದವಳಂತೆ ಅದೇ ಧಾಟಿಯಲ್ಲಿ ಉತ್ತರಿಸಿದಳು. ನೀನಾಗ್ಲೇ ಹೇಳಿದ್ಯಲ್ಲ ದಾಹ ಆಗ್ತಿದೆ, ಗಂಟಲು ಒಣಗಿದೆ ಅಂತ. ಪಾಪದ ಹುಡುಗ, ಏನಾದ್ರೂ ಕೊಡೋಣ ಅಂತ ಅಂದ್ಕೊಂಡಿದ್ದೆ, ಇನ್ನು ಏನೂ ಕೊಡಲ್ಲ. ಮುನಿಸಿಕೊಂಡು ಹೇಳಿದಳು ಸನಿಹಾ. ಸಾರಿ ಮೇಡಮ್, ಇಷ್ಟು ಬೇಗ ಕೋಪ ಬರುತ್ತೆ ಅಂತ ಗೊತ್ತಿದ್ರೆ ಹೇಳ್ತಾ ಇರಲಿಲ್ಲ. ಈಗ ನಾನು ತಪ್ಪು ಒಪ್ಪಿಕೊಂಡಾಯ್ತಲ್ಲ, ಈಗ ಕೊಟ್ಬಿಡು. ಆಮೇಲೆ ನಿನ್ನ ಕ್ವಶನ್ಗಳಿಗೆಲ್ಲ ಆನ್ಸರ್ ಮಾಡಬೇಕಲ್ಲ, ನೀನು ಲೇಟ್ ಮಾಡಿದರೆ ನಿಂಗೇ ನಷ್ಟ. ನಾನು ಬೇಕಾದರೆ ನಾಳೆ ಆಫೀಸ್ಗೆ ರಜಾ ಹಾಕ್ತೀನಿ, ಆದರೆ ನಿಂಗೆ ಆಗಲ್ವಲ್ಲ, ಕಾಲೇಜ್ ಇದೆಯಲ್ಲ. ಪ್ಲೀಸ್ ಸಾನು, ಇಲ್ಲ ಅಂತ ಹೇಳಬೇಡ. ಈ ಕ್ಷಣಕ್ಕೋಸ್ಕರ ತುಂಬ ದಿನದಿಂದ ಕಾಯ್ತಾ ಇದ್ದೀನಿ, ನನ್ನ ನಿರಾಸೆ ಮಾಡಬೇಡ. ಸನಿಹಾ ತನಗಿಂತ ಎತ್ತರದಲ್ಲಿದ್ದ ಅವನ ಮುಖವನ್ನು ತನ್ನತ್ತ ಬಗ್ಗಿಸಿಕೊಂಡು ಅವನ ಕೆನ್ನೆಗೆ ಹೂ ಮುತ್ತನ್ನಿತ್ತಳು.
ಸಿದ್ಧಾಂತ್ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಇದು ಸ್ವೀಟ್ ಅಂದ್ರೆ. ಸ್ವೀಟ್ ತಿಂದು ತಿಂದು ನೀನು ತುಂಬಾ ಸ್ವೀಟ್ ಆಗ್ಬಿಟ್ಟಿದೀಯ. ದಿನಾ ತಿನ್ಬೇಕು ಅಂತ ಅನ್ನಿಸ್ತಾ ಇದೆ. ಏನ್ಮಾಡ್ಲಿ? ನಿನ್ನ ಎಲ್ಲೂ ಕಳಿಸಲ್ಲ. ಇಲ್ಲೇ ಹೀಗೆ ಕಟ್ಟಿಹಾಕ್ಬೇಕು ಅಂತ ಅನ್ನಿಸ್ತಾ ಇದೆ ಎಂದು ಹೇಳುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸುತ್ತಾ ಅವಳ ತುಟಿಗಳ ಜೇನು ಹೀರತೊಡಗಿದ. ಅವನಿಂದ ಬಿಡುಗಡೆ ಹೊಂದಿದ ಬಳಿಕ ಸನಿಹಾ ಹೇಳಿದಳು. ನೀನು ತುಂಬಾ ಡೀಸೆಂಟ್ ಹುಡುಗ ಅಂತ ನಿನ್ಜೊತೆ ಬಂದ್ರೆ ಹೀಗೆಲ್ಲ ಮಾಡೋದಾ? ನೀನು ಇಂಥವನು ಅಂತ ಗೊತ್ತಿದ್ರೆ ನಾನು ನಿನ್ಜೊತೆ ಬರ್ತಾ ಇರ್ಲಿಲ್ಲ ಕೆನ್ನೆಯುಬ್ಬಿಸಿ ಹೇಳಿದಳು ಸನಿಹಾ. ಮತ್ತೆ? ಆಗ ನೀನೇ ಅಲ್ವಾ ಹೇಳಿದ್ದು ಗಂಡ ಹೆಂಡ್ತಿ ಅಷ್ಟು ದೂರ ಕೂತ್ಕೋಬಾರ್ದು ಅಂತ. ನನ್ನ ಹತ್ರ ಕರೆದಿದ್ದು ನೀನೇ ತಾನೆ? ನಿಂಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇಡ ಬಿಡು. ನಾನು ದೂರಾನೇ ಇರ್ತೀನಿ ಅವನು ಬೇಸರಿಸಿಕೊಂಡು ಅವಳಿಂದ ದೂರ ಸರಿದಾಗ ಅವಳು ಅವನನ್ನು ಅಪ್ಪಿಕೊಂಡು ಅವನ ಎದೆಯಲ್ಲಿ ಆಶ್ರಯ ಪಡೆದುಕೊಂಡಳು. ಅಬ್ಬಾ ಒಂದ್ನಿಮಿಷ ನನ್ನ ವರ್ತನೆ ನಿಂಗೆ ಹಿಡಿಸ್ಲಿಲ್ಲ ಅಂತಾನೆ ಅನ್ಕೊಂಡಿದ್ದೆ. ನಿಂಗೆ ಅನ್ಕಂಫರ್ಟ್ ಫೀಲ್ ಆಯ್ತೇನೋ ಅಂತ ನಂಗೆ ತುಂಬಾ ಬೇಜಾರಾಗಿತ್ತು. ಇಬ್ಬರೂ ಹಾಲ್ನಲ್ಲಿ ಸೋಫಾದಲ್ಲಿ ಕುಳಿತಿದ್ದರು. ಅವನು ಈಗ ನೇರವಾಗಿ ವಿಷಯಕ್ಕೆ ಬಂದಿದ್ದ. ಈಗ್ ಹೇಳು, ಮೊದಲು ಅಪ್ಪ ಅಮ್ಮನ್ ಫೋಟೋ ತೋರಿಸ್ಲಾ ಅಥವಾ ಈ ಅಜ್ಜಿ ಯಾರು, ಅವರಿಗೂ ನೀನು ನಂಗೆ ಸಿಗೋಕು ಕಾರಣ ಏನು ಅಂತ ಹೇಳ್ಲಾ? ಮೊದಲು ಅಪ್ಪ ಅಮ್ಮನ್ ಫೋಟೋ ತೋರಿಸು ಹೇಳಿದಳು ಸನಿಹಾ. ಹಾಗಾದ್ರೆ ಬಾ, ಬೆಡ್ ರೂಮ್ ಒಳಗೆ ಹೋಗೋಣ. ಅವನ ಬೆಡ್ ರೂಮಿನ ಗೋಡೆಯ ಮೇಲೆ ರಾಜೀವ್ ಚಂದ್ರಶೇಖರ್ ಮತ್ತು ಅವರ ಪತ್ನಿ ನಂದಿನಿ ಅವರ ಫೋಟೋ ಹಾಕಲಾಗಿತ್ತು. ಸನಿಹಾ ತದೇಕಚಿತ್ತದಿಂದ ಅವರ ಫೋಟೋವನ್ನೇ ನೋಡುತ್ತಾ ನಿಂತಿದ್ದಳು. ಬಳಿಕ ಸಿದ್ಧಾಂತ್ನ ಮುಖವನ್ನು ಸೂಕ್ಷ್ಮವಾಗಿ ನೋಡಿದಳು. ಅವಳೇಕೆ ತನ್ನನ್ನು ಹಾಗೆ ನೋಡುತ್ತಾಳೆ ಎಂದು ಅರಿವಾಗದೆ ಅವನು ಅವಳನ್ನು ಪ್ರಶ್ನಿಸಿದ. ನನ್ನ ಯಾಕೆ ಹಾಗೆ ನೋಡ್ತಾ ಇದ್ದೀಯಾ ಹೊಸಬನನ್ನ ನೋಡುವ ಹಾಗೆ? ಅದು, ನೀನು ನಿಮ್ಮಪ್ಪನ ಹಾಗಾ ಅಥವಾ ಅಮ್ಮನ ಹಾಗೆ ಅಂತ ನೋಡ್ತಾ ಇದ್ದೀನಿ. ಅಮ್ಮ ನೋಡೋಕೆ ತುಂಬಾ ಚೆನ್ನಾಗಿದ್ದಾರೆ. ಅವನ ತಂದೆ ಹೃದಯಾಘಾತವಾಗಿ ತೀರಿಕೊಂಡರು ಎಂದು ಗೊತ್ತಿತ್ತು. ತಾಯಿ? ಅಮ್ಮಂಗೆ ಏನಾಗಿತ್ತು? ಹುಷಾರಿರ್ಲಿಲ್ವಾ? ಅದನ್ನು ತಿಳಿಯುವ ಕುತೂಹಲದಿಂದ ಅವಳ ಬಾಯಿಯಿಂದ ಪ್ರಶ್ನೆಯು ಹೊರಬಿದ್ದೇ ಬಿಟ್ಟಿತ್ತು. ಆ ಪ್ರಶ್ನೆ ಕೇಳಿ ಅವನ ಮನಸ್ಸಿಗೆ ನೋವುಂಟು ಮಾಡಿದೆನಾ? ಅವನ ಮುಖವನ್ನು ನೋಡಿದಳು ಸನಿಹಾ. ಸಾರಿ, ನಿಂಗೆ ಬೇಜಾರಾಗುತ್ತೆ ಅಂದ್ರೆ ಹೇಳ್ಬೇಡ. ಮರೆತ್ರೆ ತಾನೇ ನೆನಪಿಸಿಕೊಳ್ಳೋಕೆ. ನಂಗೆ ತುಂಬಾ ಬೇಜಾರಾಗುತ್ತೆ ಆದ್ರೆ ನಿಂಗೆ ಅದನ್ನ ತಿಳಿದುಕೊಳ್ಳುವ ಹಕ್ಕಿದೆಯಲ್ಲ. ಇವತ್ತಲ್ಲ ಇನ್ನೊಂದಿನ ನಾನು ನಿಂಗೆ ಅದನ್ನ ಹೇಳ್ಲೇಬೇಕು. ಇವತ್ತೇ ಹೇಳ್ತೀನಿ ಅವನು ದೀರ್ಘವಾದ ನಿಟ್ಟುಸಿರೊಂದನ್ನು ಬಿಟ್ಟು ಹೇಳಿದ. ಆರ್ ಎಸ್ ಟೈಲ್ಸ್ ಫ್ಯಾಕ್ಟರಿ ಅಂತ ಒಂದು ವಿಟ್ರಿಫೈಡ್ ಟೈಲ್ ಫ್ಯಾಕ್ಟರಿಯನ್ನ ರಾಜಶೇಖರ್ ಅವರು ಶುರು ಮಾಡ್ಬೇಕು ಅಂತ ಇದ್ರು. ಅದಕ್ಕೆ ಅವರಿಗೆ ಬಂಡವಾಳದ ಅವಶ್ಯಕತೆ ಇತ್ತು. ಬ್ಯಾಂಕ್ನಿಂದ ಲೋನ್ಗೆ ಅಪ್ಲೈ ಮಾಡ್ಬೇಕಾದ್ರೆ ಅವರಿಗೆ ಶ್ಯೂರಿಟಿ ಬೇಕು ಅಂತ ಕೇಳಿದ್ರು. ಆಗ ರಾಜಶೇಖರ್ ಅವರ ಬಳಿ ಯಾವ ಆಸ್ತಿನೂ ಇರ್ಲಿಲ್ಲ. ಅಪ್ಪ ಮತ್ತು ರಾಜಶೇಖರ್ ಅವರು ತುಂಬಾ ಹಳೇ ಸ್ನೇಹಿತರಂತೆ. ಆಗ ಜಯನಗರದಲ್ಲಿ ಸಿಕ್ಸ್ಟಿ ಫೋರ್ಟಿ ಸೈಟ್ನಲ್ಲಿ ನಮ್ಮ ಮನೆ ಇತ್ತು. ಅದು ಅಪ್ಪನಿಗೆ ಪಿತ್ರಾರ್ಜಿತವಾಗಿ ಬಂದ ಆಸ್ತಿಯಾಗಿತ್ತು. ಅಪ್ಪ ಆಗ ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ರು. ಒಂದಿನ ರಾಜಶೇಖರ್ ಅವರು ನಮ್ಮ ಮನೆಗೆ ಬಂದು ನಮ್ಮ ಅಪ್ಪನ ಹತ್ರ ನಾನೊಂದು ಟೈಲ್ಸ್ ಫ್ಯಾಕ್ಟರಿ ಹಾಕ್ತಾ ಇದ್ದೀನಿ. ಅದಕ್ಕೆ ಬಂಡವಾಳ ಹಾಕೋಕೆ ನನ್ನತ್ರ ದುಡ್ಡಿಲ್ಲದೆ ಇರೋದ್ರಿಂದ ನಿಮ್ಮ ಮನೆಯ ಡಾಕ್ಯುಮೆಂಟನ್ನ ಶ್ಯೂರಿಟಿಗೆ ಕೊಟ್ರೆ ಎರಡು ಮೂರು ವರ್ಷದೊಳಗೆ.
ಸಾಲ ಪೂರ್ತಿ ತೀರಿಸಿ ನಿಮ್ಮ ಮನೆ ಡಾಕ್ಯುಮೆಂಟನ್ನು ನಿಮಗೆ ಹಿಂದಿರುಗಿಸಿಕೊಡ್ತೀನಿ. ಮಾತ್ರ ಅಲ್ಲ, ಅವರ ಬಿಸಿನೆಸ್ಸಲ್ಲಿ ನಿನ್ನನ್ನ ಪಾರ್ಟ್ನರ್ ಮಾಡ್ತೀನಿ, ಲಾಭದಲ್ಲಿ ಶೇರ್ ಕೊಡ್ತೀನಿ ಅಂತ ಹೇಳಿದ್ರಂತೆ. ಮೊದಲು ಅಪ್ಪ ಇದಕ್ಕೆ ಒಪ್ಪಿರ್ಲಿಲ್ಲ. ಆದರೆ ರಾಜಶೇಖರ್ ಅವರು ತಮ್ಮ ಪ್ರಯತ್ನವನ್ನು ಬಿಡದೆ ಕೊನೆಗೂ ತಮ್ಮ ಕೆಲಸವನ್ನು ಸಾಧಿಸುವುದರಲ್ಲಿ ಸಫಲರಾಗಿ ಬಿಟ್ಟಿದ್ದರು. ಅಪ್ಪ ರಾಜಶೇಖರ್ ಅವರ ಮಾತನ್ನು ನಂಬಿ ಮನೆಯ ಡಾಕ್ಯುಮೆಂಟ್ ಕೊಟ್ಟು ಅವರು ಹೇಳಿದಲ್ಲಿ ಸಹಿ ಮಾಡಿ ಕೊಟ್ಟಿದ್ದಾರೆ. ರಾಜಶೇಖರ್ ನಮ್ಮ ಮನೆ ಡಾಕ್ಯುಮೆಂಟ್ ಇಟ್ಕೊಂಡು ಇಂಡಿಯನ್ ಬ್ಯಾಂಕ್ನಲ್ಲಿ ಲೋನ್ ಮಾಡಿ ಬಿಸಿನೆಸ್ ಪ್ರಾರಂಭ ಮಾಡಿದ್ರು. ಒಂದು ವರ್ಷ ಎಲ್ಲ ಚೆನ್ನಾಗಿ ನಡೀತಾ ಇತ್ತು. ಬ್ಯಾಂಕ್ ಲೋನ್ ಕೂಡ ಕಟ್ತಾ ಇದ್ರು ಅನ್ಸುತ್ತೆ. ಬಳಿಕ ರಾಜಶೇಖರ್ ಅವರು ದುಡ್ಡು ಡೈವರ್ಟ್ ಮಾಡ್ಕೊಂಡು ಸ್ವಂತ ಜಾಗ ತಗೊಂಡು ಮನೆ ಮಾಡ್ಕೊಂಡ್ರು. ಬ್ಯಾಂಕ್ ಲೋನ್ ಕಟ್ಟೋದನ್ನ ಬಿಟ್ಬಿಟ್ಟರು. ಅಷ್ಟೊಂದು ದೊಡ್ಡ ಮೊತ್ತದ ಲೋನ್ ಕಟ್ಟುವ ಸ್ಥಿತಿಯಲ್ಲಿ ನಮ್ಮಪ್ಪ ಇರ್ಲಿಲ್ಲ. ಆದ್ರೂ ನಮ್ಮ ಮನೆ ಹೋಗುತ್ತಲ್ಲ ಅಂತ ಅಪ್ಪ ಅವರ ಸೇವಿಂಗ್ಸ್, ಅಮ್ಮನ ಚಿನ್ನ ಎಲ್ಲ ಮಾರಿ ಎರಡು ಮೂರು ತಿಂಗಳು ಲೋನ್ ಕಟ್ಟಿದ್ದಾರೆ. ಬಳಿಕ ರಾಜಶೇಖರ್ ಅವರ ಬಳಿ ನಮ್ಮ ಮನೆಗೆ ತೆಗೆದಿರುವ ಲೋನ್ ಕಟ್ಟಿ ಆಸ್ತಿಪತ್ರವನ್ನ ನಮಗೆ ಹಿಂದಿರುಗಿಸಿ ಅಂತ ನಮ್ಮಪ್ಪ ಹೋಗಿ ತುಂಬಾ ಸಲ ಕೇಳ್ಕೊಂಡ್ರು. ಯಾವ ಪ್ರಯೋಜನವೂ ಆಗಲಿಲ್ಲ. ಆ ಸಂದರ್ಭದಲ್ಲಿ ರಾಜಶೇಖರ್ ಅವರ ವರ್ತನೆಯೇ ಬದಲಾಗಿತ್ತು. ಅವರಾಗ ತುಂಬಾ ದೊಡ್ಡ ಮನುಷ್ಯರಾಗಿ ಬಿಟ್ಟಿದ್ರು. ನಿಮಗೆ ಕೊಡ್ಬೇಕಿರೋ ದುಡ್ಡೆಲ್ಲ ಆವತ್ತೇ ಕೊಟ್ಟಿದ್ದೀನಿ. ಗೆಳೆಯ ಅಂತ ನಂಬಿ ಡಾಕ್ಯುಮೆಂಟ್ ಕೊಟ್ಟು ಮೋಸ ಹೋಗ್ಬಿಟ್ನಲ್ಲ ಅಂತ ಅಪ್ಪ ತುಂಬಾ ಕುಗ್ಗಿ ಹೋಗಿಬಿಟ್ಟಿದ್ದರು. ಮಾತ್ರ ಅಲ್ಲ, ನಮ್ಮ ಕುಟುಂಬದವರು ಕೂಡ ನಮ್ ವಿಷಯ ಗೊತ್ತಾಗಿ ಅಪ್ಪನದೇ ತಪ್ಪು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಇದೆಲ್ಲದರಿಂದಾಗಿ ನಮ್ಮಪ್ಪ ತುಂಬಾ ನೊಂದ್ಕೊಂಡ್ರು. ಮನೆ ಹರಾಜಾಗಿ ಹೋಗ್ತಾ ಇದೆ ಅನ್ನೋ ನೋವು, ಅವಮಾನ ತಡ್ಕೊಳ್ಳೋಕಾಗದೆ ಅಪ್ಪಂಗೆ ಹಾರ್ಟ್ ಅಟ್ಯಾಕ್ ಆಯ್ತು, ಹೋಗ್ಬಿಟ್ರು. ಒಂದೇ ಉಸಿರಿಗೆ ಅಷ್ಟು ಹೇಳಿ ಮುಗಿಸಿ ದೀರ್ಘ ಮೌನಕ್ಕೆ ಜಾರಿದ್ದ ಸಿದ್ಧಾಂತ್. ಅವನ ಕಣ್ಣಂಚು ಒದ್ದೆ ಆಗಿದ್ದು ಸನಿಹಾಳ ಗಮನಕ್ಕೆ ಬರುತ್ತಲೇ ಸನಿಹಾ ನಿಧಾನವಾಗಿ ತನ್ನ ಪಕ್ಕದಲ್ಲಿದ್ದ ಅವನ ತಲೆಯನ್ನು ತನ್ನ ಎದೆಗೆ ಒತ್ತಿಕೊಂಡು ಸಮಾಧಾನಪಡಿಸಲು ಅವನ ಕೂದಲಲ್ಲಿ ಕೈಯಾಡಿಸತೊಡಗಿದಳು. ಮತ್ತೆ ಐದು ನಿಮಿಷ ಅವರಿಬ್ಬರ ಮಧ್ಯೆ ದೀರ್ಘ ಮೌನ ಆವರಿಸಿತು. ಬಳಿಕ ಹೇಳಿದ ಸಿದ್ಧಾಂತ್. ನಮ್ಮಮ್ಮ ಹೌಸ್ ವೈಫ್ ಆಗಿದ್ರು. ಅಪ್ಪನ ಕಳ್ಕೊಂಡ್ಮೇಲೆ ಹೇಗೆ ಜೀವನ ಸಾಗಿಸ್ಬೇಕು ಅಂತಾನೆ ಗೊತ್ತಾಗದೆ ನಮ್ಮಮ್ಮ ಮತ್ತೆ ರಾಜಶೇಖರ್ ಅವರ ಆಫೀಸಿಗೆ ಹೋಗಿ ತನಗೊಂದು ಕೆಲಸ ಆದ್ರೂ ಕೊಡಿಸಿ ಅಂತ ಅವರನ್ನ ಕೇಳ್ಕೊಂಡ್ರು. ಅವರನ್ನ ನಂಬಿ ಪ್ರಯೋಜನ ಇಲ್ಲ ಅಂತ ನಮ್ಮ ದೊಡ್ಡಪ್ಪ ಅಮ್ಮನಿಗೆ ಪ್ರೈವೇಟ್ ಸ್ಕೂಲಲ್ಲಿ ಟೀಚರ್ ಕೆಲಸವೊಂದನ್ನ ಕೊಡಿಸಿದ್ರು. ಆ ಕೆಲಸದಿಂದಾಗಿ ನಮ್ಮಿಬ್ರ ಜೀವನ ಸಾಗ್ತಾ ಇತ್ತು. ಅಮ್ಮ ಆಗಾಗ ರಾಜಶೇಖರ್ ಅವರ ಆಫೀಸ್ಗೆ ಹೋಗಿ ನಮ್ಮ ಪ್ರಾಪರ್ಟಿ ನಮಗೆ ಹಿಂದಿರುಗಿಸಿಕೊಡಿ, ಇಲ್ಲಾಂದ್ರೆ ದುಡ್ಡು ಕೊಡಿ ಅಂತ ಕೇಳ್ತಾ ಇದ್ರಂತೆ. ನಾನು ನನ್ನ ಜೀವದ ಕೊನೆ ಉಸಿರು ಇರುವವರೆಗೂ ಹೋರಾಡ್ತೀನಿ, ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ರಾಜಶೇಖರ್ ಅವರಿಗೆ ಹೇಳಿ ಬಂದಿದ್ರಂತೆ ಅಮ್ಮ. ಅಮ್ಮನನ್ನ ಅವರ ಕೆಲಸದವರ ಮೂಲಕ ಅಲ್ಲಿಂದ ಹೊರಗೆ ಕಳಿಸ್ತಾ ಇದ್ರಂತೆ ರಾಜಶೇಖರ್.
ನಮ್ಮ ಆಸ್ತಿ ತಿಂದು ಈಗ ನಮ್ಮನ್ನೇ ಭಿಕ್ಷುಕರ ಥರ ಟ್ರೀಟ್ ಮಾಡ್ತಾರೆ ರಾಜಶೇಖರ್ ಅಂತ ಅಮ್ಮ ನನ್ನತ್ರ ಅದೆಷ್ಟೋ ಸಲ ಹೇಳ್ಕೊಂಡು ಅತ್ತಿದ್ರು. ಹೀಗಿರಲು ಒಂದು ದಿನ ಅಮ್ಮ ಸ್ಕೂಲ್ ಬಿಟ್ಟು ಮನೆಗೆ ಬರ್ಬೇಕಾದ್ರೆ ಆಕ್ಸಿಡೆಂಟ್ ಒಂದರಲ್ಲಿ ತೀರ್ಕೊಂಡ್ಬಿಟ್ರು. ನಾನಾಗ ಟೆಂತ್ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಾ ಇದ್ದೆ. ಆವತ್ತಿನಿಂದ ನಾನು ಅನಾಥನಾಗಿ ಬಿಟ್ಟೆ. ಆಕ್ಸಿಡೆಂಟ್ ಕೂಡ ಯಾರೋ ಬೇಕು ಅಂತ ಮಾಡಿಸಿದ್ದು ಅಂತ ದೊಡ್ಡಪ್ಪ ಹೇಳ್ತಾ ಇದ್ರು. ನಮಗೆ ಬೇರೆ ಯಾರೂ ವೈರಿಗಳು ಅಂತ ಇರಲಿಲ್ಲ. ಹಾಗೇನಾದ್ರೂ ಮಾಡಿಸುವುದಿದ್ರೆ ಅದು ರಾಜಶೇಖರ್ ಅವರೇ ಮಾಡಿಸಿದ್ದು ಅಂತ ನಂಗೆ ಅನ್ನಿಸ್ತಾ ಇದೆ. ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ದಾಖಲೆಗಳೂ ಇಲ್ಲ. ಆವಾಗ್ಲಿಂದಾನೇ ನಾನು ರಾಜಶೇಖರ್ ಅವರ ಮೇಲೆ ದ್ವೇಷ ಸಾಧಿಸ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೆ. ಅವನು ಹಿಂದಿನ ಘಟನೆಗಳನ್ನು ನೆನಪಿಸುತ್ತಾ ತುಂಬಾ ನೋವನ್ನು ಅನುಭವಿಸುತ್ತಿದ್ದಾನೆ ಎಂದು ಗೊತ್ತಾಯಿತು ಸನಿಹಾಗೆ. ನೀನು ಅನಾಥ ಅಂತ ಹೇಳ್ಬೇಡ. ನಾನಿದ್ದೀನಿ ನಿಂಗೆ. ನಾನು ಯಾವತ್ತಿದ್ರೂ ನಿನ್ನವಳೇ ಸಿದ್ಧಾಂತ್. ನಿನ್ನ ನೋವು, ಕಷ್ಟ ಎಲ್ಲವೂ ನಂಗೆ ಅರ್ಥ ಆಗಿದೆ. ಇನ್ಮುಂದೆ ನೀನು ಒಬ್ಬನಲ್ಲ, ನಾವು ಇಬ್ಬರು ಅನ್ನೋದನ್ನ ನೆನಪಿಟ್ಕೋ. ಅವನನ್ನು ಸಮಾಧಾನ ಪಡಿಸುತ್ತಾ ಅವನಿಗೆ ಧೈರ್ಯ ತುಂಬಿದಳು ಸನಿಹಾ. ಸಾನು, ನಾನು ನಿನ್ನ ಮದುವೆಯಾಗಿದ್ದೇ ನಿಂಗೆ ಕಾಟ ಕೊಟ್ಟು, ನಿನ್ನ ನೋಯಿಸಿ, ನಿತ್ಯ ನೀನು ಕಣ್ಣೀರು ಹಾಕುವ ಹಾಗೆ ಮಾಡ್ಬೇಕು ಅಂತಾನೇ ಮದುವೆ ಆಗಿದ್ದು. ನಾವು ಜೀವನದಲ್ಲಿ ಯಾವೆಲ್ಲ ಕಷ್ಟ ಅನುಭವಿಸಿದ್ವೋ ಅದನ್ನೆಲ್ಲ ನೀವು ಕೂಡ ಅನುಭವಿಸಿ ಅಂತಾನೆ, ನಿಂಗೆ ನೋವು ಕೊಟ್ಟು ಅದನ್ನು ನೋಡಿ ರಾಜಶೇಖರ್ ಅವರು ಕೂಡ ನೊಂದ್ಕೋಬೇಕು, ಸಂಕಟ ಪಡಬೇಕು ಅಂತಾನೆ ನಾನು ನಿನ್ನ ಮದುವೆ ಆಗಿದ್ದು. ನಿಜವಾಗ್ಲೂ ಹೇಳ್ತೀನಿ ಸಾನು, ನಾನು ನಿನ್ನ ಒಳ್ಳೆ ಉದ್ದೇಶದಿಂದ ಮದುವೆ ಆಗಿದ್ದೇ ಅಲ್ಲ. ಆದರೆ ಈಗ ನೀನು ನನ್ನ ಬದಲಾಯಿಸ್ಬಿಟ್ಟೆ. ನಿಂಗೆ ನೋವಾದರೆ ನಂಗೆ ಸಹಿಸೋಕೆ ಆಗಲ್ಲ. ಈಗ ನನ್ನ ದ್ವೇಷ ಏನಿದ್ರೂ ಅದು ರಾಜಶೇಖರ್ ಅವರ ಮೇಲೆ ಮಾತ್ರ, ನಿನ್ನ ಮೇಲೆ ಅಲ್ಲ. ನಾನು ದೊಡ್ಡವನಾಗ್ತಾ ರಾಜಶೇಖರ್ ಅವರ ಮೇಲಿದ್ದ ದ್ವೇಷ ಇನ್ನೂ ಹೆಚ್ಚಾಗುತ್ತಾ ಹೋಗಿತ್ತು. ಆದರೆ ನಾನು ಮದುವೆ ಆಗ್ಬೇಕಾದ್ರೆ ನಿಮ್ಮತ್ರ ಹೇಳಿರುವ ಎಲ್ಲ ವಿಷಯಾನೂ ಸತ್ಯವೇ ಆಗಿತ್ತು. ಅದ್ಯಾಕೋ ಗೊತ್ತಿಲ್ಲ ಸಾನು, ಮೋಸ, ವಂಚನೆ ಅದೆಲ್ಲ ನನ್ನ ಹತ್ರಾನೂ ಸುಳಿಯಲ್ಲ. ಆ ಕ್ರೆಡಿಟ್ ಏನಿದ್ರೂ ಅದು ನಮ್ಮ ಅಪ್ಪ ಅಮ್ಮಂಗೆ ಸೇರ್ಬೇಕು. ನೀನು ನಮ್ಮಿಬ್ಬರ ಮದುವೆ ಕ್ಯಾನ್ಸಲ್ ಮಾಡಿಸ್ಬೇಕು ಅಂತ ಹೇಳ್ದಾಗ ಕೂಡ ನಿಂಗೆ ಹೆಲ್ಪ್ ಮಾಡ್ದೇ ಇದ್ದಿದ್ದು ಹೇಗಾದ್ರೂ ಮಾಡಿ ನಿನ್ನ ಮದುವೆ ಆಗ್ಲೇಬೇಕು ಅಂತ ಮಾತ್ರ, ನಿನ್ನ ಪ್ರೀತಿಸಿ ಅಲ್ಲ. ನಾನು ಎಂಟನೇ ಕ್ಲಾಸಲ್ಲಿದ್ದಾಗ ಒಂದೆರಡು ಬಾರಿ ಮಾತ್ರ ನಿಮ್ಮಪ್ಪ ನನ್ನನ್ನ ನೋಡಿದ್ದು. ಆದ್ದರಿಂದ ಅವರಿಗೆ ನನ್ನ ಗುರುತು ಪರಿಚಯ ಯಾವುದೂ ಇರಲಿಲ್ಲ. ಆದರೆ ನಾನು ನಮ್ಮಮ್ಮನ ಮೂಲಕ ನಿಮ್ಮಪ್ಪನ ಬಗ್ಗೆ ಎಲ್ಲ ವಿಚಾರಾನೂ ತಿಳ್ಕೊಂಡಿದ್ದೆ. ಆವತ್ತು ಕಾಲೇಜ್ನಲ್ಲಿ ನಾವಿಬ್ರು ಮೀಟ್ ಮಾಡ್ದಾಗ ಸಾಧ್ಯ ಆದ್ರೆ ನಿಮ್ಮ ಮನೆಯವರತ್ರ ಹೇಳಿ ಈ ಮದುವೆ ಕ್ಯಾನ್ಸಲ್ ಮಾಡಿಸ್ಕೋ ಅಂತ ನಿನ್ನತ್ರ ಹೇಳಿದ್ದು. ನಮ್ಮಿಬ್ಬರ ಮದುವೆ ನಡೀಲೇಬೇಕು ಅಂತ ನಾನು ತುಂಬಾ ಗ್ರೌಂಡ್ ವರ್ಕ್ ಮಾಡಿದ್ದೀನಿ ಸಾನು. ಆ ರಾಜಶೇಖರ್ ಯಾವುದೇ ಕಾರಣಕ್ಕೂ ನನ್ನ ರಿಜೆಕ್ಟ್ ಮಾಡ್ಬಾರ್ದು. ಆಮೇಲೇನೆ ಹೆಣ್ಣು ಕೇಳೋಕೆ ಅಂತ ಶಾಸ್ತ್ರಿಗಳ ಮೂಲಕ ಬಂದಿದ್ದು. ಮತ್ತೆ ನಿಮ್ಮಪ್ಪ ರಾಜಶೇಖರ್ ಅವರು ನನ್ನ ಹಿಂದೆ ಬೀಳೋಕು ಒಂದು ಕಾರಣ ಇದೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.